ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ChatGPTನೊಂದಿಗೆ ಅಧ್ಯಾತ್ಮ ಪಯಣ. ನಮಸ್ಕಾರ ಪರಮಾತ್ಮ ಪ್ರಿಯರೇ. ಶ್ಲೋಕ 17. ಪ್ರಶ್ನೆ: ಮನಸ್ಸು ನಿಜವಾಗಿಯೂ ಅಸ್ತಿತ್ವ ಹೊಂದಿದೆಯೇ? ಅದರ ನಿಜ ಸ್ವರೂಪ ಏನು? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ಮನಸ್ಸಿನ ತತ್ವವನ್ನು ಆಳವಾಗಿ ಪರಿಶೀಲಿಸುವ ಮಾರ್ಗವನ್ನು ನಿರೂಪಿಸುತ್ತಾರೆ. ಮಾನಸಂ ತು ಕಿಂ ಮಾರ್ಗಣೆ ಕೃತೆ ಮಾನಸಂ ಮನಸ್ಸು ತು ಕಿಂ ಏನಿದು. ಮಾರ್ಗಣೆ ಕೃತೆ ಯೋಗ್ಯವಾದ ವಿಚಾರಣೆಯನ್ನು ಮಾಡಿದಾಗ, ಯಥಾರ್ಥವಾದ ವಿಚಾರಣೆಯ ಮೂಲಕ ಈ ಮನಸ್ಸು ಯಾರು, ಇದನ್ನು ಹುಡುಕಿದರೆ ಏನಾಗುತ್ತದೆ ಎಂಬುದನ್ನು ಅರಿತುಕೊಳ್ಳಬೇಕು. ಮನಸ್ಸು ಅಸ್ತಿತ್ವವಿರುವುದೇ ಎಂಬ ಪ್ರಶ್ನೆ ಯೋಗಿಗಳ ದೃಷ್ಟಿಯಿಂದ ಬಹಳ ಮುಖ್ಯ. ನೈವ ಮಾನಸಂ ಮಾರ್ಗ ಆರ್ಜವಾತ್ ನೈವ ಮಾನಸಂ, ಮನಸ್ಸು ಅಸ್ತಿತ್ವದಲ್ಲಿಲ್ಲ, ಮಾರ್ಗ ಆರ್ಜವಾತ್ ನೇರವಾದ ಸತ್ಯದ ವಿಚಾರಣೆಯಿಂದ. ಮನಸ್ಸನ್ನು ಆಳವಾಗಿ ಹುಡುಕಿದಾಗ ಅದು ಸ್ವತಃ ಪ್ರತ್ಯಕ್ಷವಾಗುವುದಿಲ್ಲ, ಅದೇ ನಿಜವಾದ ವಿಚಾರಣೆಯ ಫಲ. ಮನಸ್ಸು ತನ್ನದೇ ಆದ ಸ್ವತಂತ್ರ ಅಸ್ತಿತ್ವವಿಲ್ಲ, ಅದು ಆತ್ಮನಲ್ಲಿಯೇ ಉದಯೋತ್ಸಾಹಗೊಂಡ ಭಾವನೆ ಮಾತ್ರ. ಶ್ರೀ ರಮಣ ಮಹರ್ಷಿಗಳ ಉಪದೇಶ: ಮನಸ್ಸು ಯಾರು ಎಂದು ಕೇಳಿದರೆ ಅದು ಅಳಿದು ಹೋಗುತ್ತದೆ. ವಾಸ್ತವದಲ್ಲಿ ಅದು ಸ್ವತಂತ್ರ ವಸ್ತುವೇ ಅಲ್ಲ. ನಿಜವಾದ ಆತ್ಮವಿಚಾರಣೆಯಿಂದ ಆತ್ಮಜ್ಞಾನ ಸ್ಪಷ್ಟವಾಗಿ ಬೆಳಗುತ್ತದೆ. ಪಾಠ: ನಾವು ಮನಸ್ಸಿನ ಆಟಕ್ಕೆ ಬೀಳಬಾರದು, ಅದನ್ನು ದೃಢವಾಗಿ ವಿಶ್ಲೇಷಿಸೋಣ. ಮನಸ್ಸು ಆತ್ಮನೊಂದು ಬೆಸೆದುಕೊಂಡಿರುವ ತಾತ್ಕಾಲಿಕ ಛಾಯೆ ಮಾತ್ರ. ಮುಂದಿನ ಶ್ಲೋಕದಲ್ಲಿ ಮತ್ತೊಂದು ಆಧ್ಯಾತ್ಮಿಕ ಜ್ಞಾನವನ್ನು ತರುತ್ತೇವೆ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. 30 ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.